ಆಕ್ಸಿಡೆಂಟ್ ಸ್ಪಾಟ್ ಆಗ್ತಾ ಇದೆಯಾ ಯಲಹಂಕದ ಮಾರುತಿ ನಗರ? ಒಂದೇ ಜಾಗದಲ್ಲಿ ಒಂದು ವಾರದ ಅಂತರದಲ್ಲಿ ಎರಡೆರಡು ಅಪಘಾತ ಸಂಭವಿಸಿದೆ. ಡೆಡ್ಲಿ ಆಕ್ಸಿಡೆಂಟ್ಗೆ ಒಂದು ಸಾವಾಗಿದ್ರೆ ಮತ್ತೋರ್ವನ ಸ್ಥಿತಿ ಚಿಂತಾಜನಕ ಆಗಿದೆ. ಪೊಲೀಸರ ನಿರ್ಲಕ್ಷ್ಯಕ್ಕೆ ಒಂದೇ ತಿಂಗಳಲ್ಲಿ ಹತ್ತಕ್ಕೂ ಹೆಚ್ಚು ಆಕ್ಸಿಡೆಂಟ್ಗಳು ಇಲ್ಲಿ ನಡೆದಿದೆ. ಇಪ್ಪತ್ತೊಂದನೇ ತಾರೀಕು ಬಿಎಂಟಿಸಿ ಬಸ್ಗೆ ಸಿಲುಕಿ ಮಗು ಸಾವನ್ನಪ್ಪಿರುವಂತಹ ಪ್ರಕರಣ ಆಗಿತ್ತು. ಇದಾದ ಎರಡೇ ದಿನದ ಅಂತರದಲ್ಲಿ ಮತ್ತೊಂದು ಭೀಕರ ಅಪಘಾತ ಸಂಭವಿಸಿದೆ. ಸೈಕಲ್ನಲ್ಲಿ ಹೋಗ್ತಾ ಇದ್ದ ಹುಡುಗನ ಮೇಲೆ ಟಿಪ್ಪರ್ ಹರಿದು ಅಪಘಾತ ಸಂಭವಿಸಿತ್ತು. ಸದ್ಯ ಖಾಸಗಿ ಆಸ್ಪತ್ರೆಯಲ್ಲಿ ಗಾಯಾಳು ಬಾಲಕನಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇಷ್ಟೆಲ್ಲ ದುರ್ಘಟನೆ ನಡೀತಾ ಇದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾ ಇಲ್ಲ. ಅಪಘಾತದ ಸ್ಪಾಟ್ಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಲ್ಲೂ ಕೂಡ ಮುನ್ನೆಚ್ಚರಿಕೆಯನ್ನು ವಹಿಸುವಂತಹ ಒಂದು ಕ್ರಮವನ್ನು ಕೈಗೊಳ್ತಾ ಇಲ್ಲ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ.
ಸರ್, ಭಾನುವಾರ ಹನ್ನೆರಡುವರೆನಲ್ಲಿ ನಮ್ಮ ಹುಡುಗ ಹಾಲು ತಗೊಂಡು ಸೈಕಲಲ್ಲಿ ಬರ್ತಾಯಿದ್ದ. ಹಿಂದೆಯಿಂದ ಟಿಪ್ಪರ್ ಲಾರಿ ಜೋರಾಗಿ ಬಂದು ಅವನ ಮೇಲೆ ಸೈಕಲ್ ಮೇಲೆ ಹತ್ತಿ ಪ್ರಾಣ ಹೋಗೋ ರೀತಿಯಲ್ಲಿ ಆ ಆ ಘಟನೆ ಮಾಡಿದೆ. ಆತನಿಗೆ ಈಗ ಜೀವ ಹೇಗೆ ಹೇಗಿದೆ ಅಂದರೆ ಡಾಕ್ಟ್ರು ಕೂಡ ಅವ್ರನ್ನ ಟ್ರೀಟ್ಮೆಂಟ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ಎಲ್ಲಿಂದ ಏನೇನು ಸೂಜಿ ಕೊಡಬೇಕು ಮಾಡೋದು ಅಂತ ಆ ಪರಿಸ್ಥಿತಿಗೆ ಆ ಮಟ್ಟದವರೆಗೂ ಆಕ್ಸಿಡೆಂಟ್ ಆಗಿದೆ. ಇಲ್ಲಿ ರೋಡಿನ ವ್ಯವಸ್ಥೆಗಳು ಸರಿ ಇಲ್ಲ, ಮತ್ತು ಪೊಲೀಸರಂತೂ ಇರೋದೇ ಇಲ್ಲ. ಎಷ್ಟೇ ಸರಿ ಸಾರ್ವಜನಿಕರು ಸೇರಿ ಈ ರೋಡಿನ ವ್ಯವಸ್ಥೆ ಕೂಡ ಸರಿ ಮಾಡಿ ಅಂತ ದೂರು ಕೊಟ್ಟರು ಅದನ್ನು ಗಮನದಲ್ಲಿ ತಗೊಂಡಿಲ್ಲ. ಈಗ ನಮಗಾಗಿರೋ ಪರಿಸ್ಥಿತಿ ಬೇರೆಯವ್ರಿಗೆ ಆಗೋದು ಬೇಡ. ನಮ್ಮ ಹುಡುಗನಿಗೆ ತಲೆಗೇಟಾಗಿದೆ, ಹೊಟ್ಟೆ ಕರುಳು ಆಚೆ ಬಂದಿದೆ, ಕಾಲ್ಗೇಟಾಗಿದೆ, ಸೊಂಟ ಎಲ್ಲ ಮುರಿದಿದೆ. ಈ ಇದರಲ್ಲಿ ಯಥೇಚ್ಛವಾಗಿ ಖರ್ಚಾಗ್ತಾ ಇದೆ. ದಿನಕ್ಕೆ ಒಂದು ಲಕ್ಷ ರೂಪಾಯಿ ಥರ ಆಗ್ತಾಯಿದೆ. ಎರಡು ತಿಂಗಳವರೆಗೂ ಟ್ರೀಟ್ಮೆಂಟ್ ಆಗುತ್ತೆ ಅನ್ನೋದು ಹೇಳಿದ್ದಾರೆ ಹಾಸ್ಪಿಟ್ಲಲ್ಲಿ. ನಮ್ಮ ಶಕ್ತಿ ಇರೋದು ಒಂದು ಐವತ್ತು ಸಾವಿರನೋ ಒಂದು ಲಕ್ಷನೋವರೆಗೂ ಏನೋ ಮಾಡ್ಬೋದು, ಅದಕ್ಕಿಂತ ಶಕ್ತಿ ನಮ್ಮ ಕೈಯಲ್ಲಿ ಇಲ್ಲ. ಈ ಥರ ಆದರೆ ಪರಿಸ್ಥಿತಿ ಪ್ರತಿಯೊಬ್ಬರಿಗೂ ಸಾಮಾನ್ಯ ಜನರಿಗೆ ತುಂಬ ಕಷ್ಟ ಆಗುತ್ತೆ. ಇದು ಯಾರೂ ಬಂದಿಲ್ಲ. ನಾವು ಓನರ್ ಲಾರಿ ಓನರ್ ಅವ್ರಿಗೂ ಫೋನ್ ಮಾಡಿ ಈ ಥರ ಮನವರಿಕೆ ಮಾಡ್ಕೊಂಡ್ವಿ. ಲಾರಿ ಡ್ರೈವರ್ಗಾಗಲಿ ಲಾರಿಗಾಗಲಿ ಏನೂ ಮಾಡಿಲ್ಲ, ಅದು ತುಂಬ ಸುರಕ್ಷಿತವಾಗಿದೆ. ಅವ್ರನ್ನ ಕೇಳ್ಕೊಂಡು ನೋಡಿ ನಮ್ಮ ಮಗುನ ಉಳಿಸ್ಕೊಡಿ ಅಂತ. ಫೋನ್ ತೆಗೀತು ಮಾತಾಡ್ತಾರೆ ವಿನ ಬಂದ್ವಿ ಬರ್ತೀವಿ ಅಂತಾರೆ ವಿನ ಬಂದೇ ಇಲ್ಲ. ಕೇಳಿದ್ರೆ ನಮಗೆ ಟ್ರೈನ್ ಮಿಸ್ ಆಯಿತು, ಬಸ್ ಮಿಸ್ ಆಯಿತು, ಇದೇ ಸಬೂಬು ಉತ್ತರಗಳು ಕೊಡ್ತಾ ಇದ್ದಾರೆ lorry owner. Balaji earth movers Gopal ಅವರು ಮತ್ತು ಗೋವರ್ಧನ್ ಅವರು. ಸರ್, ಭಾನುವಾರ.
ಮಾರುತಿ ನಗರದ ಹದಿನೈದನೇ ಕ್ರಾಸ್ ಆಕ್ಸಿಡೆಂಟ್ ಸ್ಪಾಟ್ ಆಗ್ತಾ ಇದೆಯಾ ಅನ್ನುವಂಥ ಅನುಮಾನ ಮೂಡಿಸ್ತಾ ಇದೆ. ಕಳೆದ ಒಂದು ವಾರದಲ್ಲಿ ನಡೆದಿರುವಂತಹ ಎರಡು ಘಟನೆಗಳು ಇದಕ್ಕೆ ಸಾಕ್ಷಿ ಆಗ್ತಾ ಇದೆ. ಒಂದು ಘಟನೆಯಲ್ಲಿ ಬಾಲಕಿಯೊಬ್ಬಳು ಬಲಿಯಾದರೆ, ಮತ್ತೊಂದು ಘಟನೆಯಲ್ಲಿ ಬಾಲಕನೊಬ್ಬ ಜೀವನ್ಮರಣ ಹೋರಾಟವನ್ನು ನಡೆಸ್ತಾ ಇದ್ದಾನೆ. ಸದ್ಯ ಗಮನಿಸ್ತಾ ಇದ್ದೀರಾ, ಇದು ಈ ಜಾಗ ಮಾರುತಿ ನಗರಕ್ಕೆ ಹೋಗುವಂಥ ಒಂದು ರಸ್ತೆ ಇದೆ. ಈ ರಸ್ತೆಯಲ್ಲಿ ಮುಖ್ಯ ಹೈವೇಯಿಂದ ಬರುವಂಥ ಜನ ಇಲ್ಲಿಂದ ಬಂದು ಇಲ್ಲಿಂದ ಲೆಫ್ಟ್ ತಗೊಂಡು ನಮ್ಮ ಏರ್ಪೋರ್ಟ್ ರೋಡಿಗೆ ಜಾಯಿನ್ ಆಗ್ತಾರೆ. ಅಲ್ಲಿಂದ ಫ್ರೀ ಲೆಫ್ಟ್ ಸಿಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಸಾಕಷ್ಟು ಜನ ಬರ್ತಾರೆ. ಜೊತೆಗೆ ಪ್ರತಿದಿನ ಇಲ್ಲಿ ಈ ಒಂದು ರಸ್ತೆಯಲ್ಲಿ ಟ್ರಾಫಿಕ್ ಜಾಮು, ರಸ್ತೆಗಳಲ್ಲಿ ದೊಡ್ಡ ದೊಡ್ಡ ವಾಹನಗಳನ್ನು ತಿರುಗಿಸ್ತಾ ಇರೋದು, ಒನ್ ವೇನಲ್ಲಿ ವೇಗವಾಗಿ ಬರ್ತಿರುವಂಥವ್ರು ಆಯತಪ್ಪಿ ಬೀಳ್ತಾ ಇರುವಂಥದ್ದು, ಇಂತಹ ಸಾಕಷ್ಟು ಘಟನೆಗಳು ನಡೀತಾ ಇದೆ. ನೋಡಿ ಯಾವ ಥರದ ಅಪಾಯಕಾರಿ ಸ್ಥಿತಿಯಲ್ಲಿ ಬಸ್ಸನ್ನು ಟರ್ನ್ ಮಾಡ್ತಾ ಇದ್ದಾನೆ ಅವನು ಅಂತ. ಈ ಇಂತಹ ಒಂದು ಅಪಾಯಕಾರಿ ಸ್ಥಿತಿಯಲ್ಲಿ ಸದ್ಯ ಸಿಲಿಕಾನ್ ಸಿಟಿಯ ಈ ಸ್ಥಳ ಇರುವಂಥದ್ದು. ಆದರೆ ನಮ್ಮ ಅಧಿಕಾರಿಗಳು ಇನ್ನೂ ಕೂಡ ಎಚ್ಚೆತ್ತುಕೊಂಡಿಲ್ಲ. ಈ ಜಾಗದಲ್ಲಿ ಪ್ರತಿದಿನ ಈ ಥರದ ಸಾಕಷ್ಟು ಆಕ್ಸಿಡೆಂಟ್ಗಳು, ಒಂದು ತಿಂಗಳ ಅಂತರದಲ್ಲಿ ನಾಲ್ಕೈದು ಆಕ್ಸಿಡೆಂಟ್ಗಳಾಗಿದೆ. ಜೊತೆಗೆ ಬರುವಂಥ ಫೋರ್ಸ್ಗೆ ಸೈಕಲ್ ಸವಾರನ ಮೇಲೆ ಹತ್ತಿರುವಂಥ ರಭಸಕ್ಕೆ ಸಂಪೂರ್ಣವಾಗಿ ಕಾಲು ಜಖಮಾಗಿದೆ. ಜೀವನ್ಮರಣ ಹೋರಾಟದಲ್ಲಿ ಇವತ್ತು ಆಸ್ಪತ್ರೆಯಲ್ಲಿ ದಿನವನ್ನು ಕಳೀತಾ ಇದ್ದಾನೆ. ಕೋಟ್ಯಾಂತರ ರೂಪಾಯಿ ಕೇಳ್ತಾ ಇದ್ದಾರೆ, ಎರಡು ಕೋಟಿ ಆಗತ್ತಂತ ಒಂದು ತಿಂಗಳಿಗೆ, ಅಷ್ಟು ಖರ್ಚು ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಆದರೆ ಇಲ್ಲೊಂದು ಸಿಗ್ನಲ್ ಹಾಕಬೇಕು ಅನ್ನುವಂಥ, ಇಷ್ಟೊಂದು ಆಕ್ಸಿಡೆಂಟ್ ಆದರೂ ಸಿಗ್ನಲ್ ಹಾಕಬೇಕು ಅನ್ನುವಂಥ common sense B B M P ಅಧಿಕಾರಿಗಳಿಗೆ ಅಥವಾ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಇಲ್ಲ. ಜೊತೆಗೆ ಇಲ್ಲೊಬ್ಬ ಅಟ್ಲೀಸ್ಟ್ ಕನಿಷ್ಠ ಒಬ್ಬ ಟ್ರಾಫಿಕ್ ಪೊಲೀಸನ್ನಾದರೂ ನಿಯೋಜನೆ ಮಾಡಬೇಕು ಇಷ್ಟೆಲ್ಲ ಆಕ್ಸಿಡೆಂಟ್ ಆದ ನಂತರ. ಆದರೆ ದುರ್ಘಟನೆ ಸಂಭವಿಸಿದ ಬಳಿಕವೂ ಆಗುವಂಥ ನಿರ್ಲಕ್ಷ್ಯ ಇದೆಯಲ್ಲ, ಇದು ಬಿ ಬಿ ಎಂ ಪಿಯ ನಿರ್ಲಕ್ಷ್ಯವನ್ನು ಎತ್ತಿ ತೋರಿಸ್ತಾ ಇದೆ. ಬಿ ಬಿ ಎಂ ಪಿ ಅಧಿಕಾರಿಗಳ ಕಾರ್ಯಕ್ಷಮತೆಯನ್ನು ತೋರಿಸ್ತಾ ಇದೆ. ವರ್ಸ್ಟ್ ಕೆಲಸ ಮಾಡ್ತಾ ಇದ್ದಾರೆ. ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿಕೊಂಡು ಜನರ ಜೀವವನ್ನು ಕಸಿಯುವಂಥ ಕೆಲಸವನ್ನು ಸದ್ಯ ಬಿ ಬಿ ಎಂ ಪಿ ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಮಾರುತಿ ನಗರದ ಈ ಒಂದು ಕೋಗಿಲೆ ಕ್ರಾಸ್ನಿಂದ ಬರುವಂಥ ಈ ರಸ್ತೆಯಲ್ಲಿ ಸದ್ಯದ ಸ್ಥಿತಿಗಳು, ಅಲ್ಲಲ್ಲಿ ಕಾಮಗಾರಿ ಆಗ್ತಾ ಇದೆ ಕಾಮಗಾರಿ ಆಗ್ತಾ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಸಂಪೂರ್ಣವಾಗಿ ರಸ್ತೆಯಲ್ಲೇ ನಿಲ್ಲಿಸಿರುವಂಥದ್ದು, ಗಾಡಿಗಳನ್ನು ರಸ್ತೆಯಲ್ಲೇ ನಿಲ್ಲಿಸಿ ಕಾಮಗಾರಿ ನಡೆಸ್ತಾ ಇರುವಂಥದ್ದು. ಇನ್ನೊಂದು ಬದಿಯಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ, ಇನ್ನೊಂದು ಬದಿಯನ್ನು ನೋಡ್ತಾ ಹೋಗ್ಬೋದು ನೀವು. ಎಲ್ಲ ಅಂಗಡಿಗಳನ್ನು ಫುಟ್ಪಾತ್ ಅನ್ನುವಂಥದ್ದೇ ಇಲ್ಲ, ಈ ಎಲ್ಲ ಏರಿಯಾಗಳಲ್ಲಿ ಫುಟ್ಪಾತ್ ಅನ್ನುವಂಥದ್ದೇ ಇಲ್ಲ. ಫುಟ್ಪಾತ್ವರೆಗೂ ಕೂಡ ಸಂಪೂರ್ಣವಾಗಿ ಎಲ್ಲವನ್ನ ಅಂಗಡಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಫುಟ್ಪಾತ್ನಲ್ಲಿ ಹಾಕಿರುವಂಥದ್ದು. ಜೊತೆಗೆ ಗಾಡಿಗಳನ್ನು ನಿಲ್ಲಿಸಿರುವಂಥದ್ದು, ರಸ್ತೆ ಎರಡೂ ಬದಿಗಳಲ್ಲೂ ಕೂಡ ಗಾಡಿಗಳನ್ನು ನಿಲ್ಲಿಸಿರುವಂಥದ್ದು. ವೇಗವಾಗಿ ಹೋಗ್ತಿರುವಂಥ ಗಾಡಿಗಳು ಹೇಗೆ ಹೋಗಬೇಕು, ಇಲ್ಲಿ ನೋಡಿ ಒಂದು ಬ್ಯಾರಿಕೇಡ್ ಇಟ್ಟಿದ್ದಾರೆ, ಇಲ್ಲಿ ಬ್ಯಾರಿಕೇಡ್ ಬಿದ್ದು ಹೋಗಿದೆ, ಅದನ್ನು ಕೂಡ ಮೇಂಟೈನ್ ಮಾಡುವಂಥವ್ರು ಇಲ್ಲ. ಈ ಸ್ಪಾಟ್ನಲ್ಲಿ ಕಳೆದ ಒಂದು ವಾರದಲ್ಲಿ ಎರಡು ಆಕ್ಸಿಡೆಂಟ್ ಆಗಿದೆ.
ಎರಡು ಆಕ್ಸಿಡೆಂಟ್ ಆಗಿದೆ.
ಏನು ಹೇಳ್ತೀರಿ ಏರಿಯಾ ಬಗ್ಗೆ?
ಈ ಏರಿಯಾ ತುಂಬ ಕಂಜೆಸ್ಟೆಡ್ ಆಗಿದೆ. ಓಕೆ, ನೋಡಿ ಅಲ್ಲಿ ಒಂದು ಸ್ವಲ್ಪನೂ ವೆಯ್ಟ್ ಮಾಡಲ್ಲ ಅವ್ರುಗಳು, ಬಿ ಎಮ್ ಟಿ ಸಿ ಅವರು ಸುಮ್ಮನೆ ನುಗ್ತಾನೆ ಇರ್ತಾರೆ. ಓಕೆ, ಒಂದು ಸ್ವಲ್ಪ ಇದು ಮಾಡಬೇಕಾಗತ್ತೆ.
ಅಲ್ಲ, ಇಲ್ಲಿ ಏನು ಏನು ಪ್ರಾಬ್ಲಮ್ ಆಗಿದೆ? ಇಲ್ಲಿ ಏನು ಸಿಗ್ನಲ್ ಹಾಕ್ಬೇಕಾ, ಟ್ರಾಫಿಕ್ ಪೊಲೀಸ್ ನಿಲ್ಲಿಸ್ಬೇಕಾ, ಏನು ಮಾಡಬೇಕು?
ಇಲ್ಲ, ಅಲ್ಲಿ ಟ್ರಾಫಿಕ್ ಪೊಲೀಸ್ ಇದ್ದಾರೆ, ಆಯಿತಾ. ಒಂದು ಸ್ವಲ್ಪ ನಮಗೂ ಕೂಡ ಜವಾಬ್ದಾರಿ ಇರಬೇಕು, ನಾಗರಿಕರಾಗಿ ನಾವು ನಮಗೂ ಜವಾಬ್ದಾರಿ ಇದ್ದರೆ ಮಾತ್ರ ಗೊತ್ತಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ತುಂಬ ಕಷ್ಟ ಆಗುತ್ತೆ.
ನೋಡಿ, ಈಗ ನೀವೇ ಹೆಲ್ಮೆಟ್ ಹಾಕದೆ ಹೋಗ್ತಾ ಇದ್ದೀರಾ.
ಇಲ್ಲ, ನಮ್ಮ ಮನೆ ಇದೇ ಇರೋದು, ಇಲ್ಲೇ ದೇ- ಇದಕ್ಕೋಸ್ಕರ ಬಂದಿದ್ದು.
ಓಕೆ, ಸದ್ಯ ಇಲ್ಲೇ ಜನಗಳ ಸಮಸ್ಯೆಯು ಕೂಡ ಸಾಕಷ್ಟಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸದ್ಯ ಇದು ಇಲ್ಲಿ ಈ ಪ್ಲೇಸ್ನಲ್ಲಿ ಇರುವಂಥ ಸದ್ಯದ ಸ್ಥಿತಿ. ಈ ಆಕ್ಸಿಡೆಂಟ್ ಸ್ಪಾಟ್ ಆಗಿ ಮಾಡಿ ಇಟ್ಟಿದ್ದಾರೆ. ಆದರೆ ಅದನ್ನು ಈ ಒಂದು ವರದಿಯನ್ನು ನೋಡಿದ ಬಳಿಕವಾದರೂ ಎಚ್ಚೆತ್ತುಕೊಳ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.